ಮಟನ್ನು ಮತ್ತು ಮಾರ್ಕೆಟ್ ನೀರು ಮಾರ್ಕೆಟ್ ದುರವ್ಯವಸ್ಥೆ ಆಡಳಿತ ಕ್ರಮ ಎಲ್ಲ ನಗರದ ಮಟನ್ ಮಾರ್ಕೆಟ್ ಎಲ್ಲ ಬೀಳ್ತಾ ಬಂದಿದೆ ಎಲ್ಲ ಚಿರುಂಡಿಗಳು ಕೆಲಸ ಆಗ್ಬೇಕು ಕರಡುಗಳು ಕೆಲಸ ಆಗಬೇಕು ಎಲ್ಲ ದೂರಗಳು ಜಾಸ್ತಿ ರೋಡಿ ಸಟ್ಟಿ ಕೆಲಸ ಆಗಬೇಕು ನೀರಿನ ವ್ಯವಸ್ಥೆ ಸರಿ ಇಲ್ಲ ಮತ್ತೆ ದಬ್ಬಾಳಿಕೆ ರೋಡಿ ಜಾಸ್ತಿ ದಬ್ಬಾಳಿಕೆ ಜಾಸ್ತಿ ದುಡ್ಡು ಕಟ್ಟಿಲ್ಲ ಅಂದ್ರೆ ಸೀಜ್ ಮಾಡ್ತಿದ್ದೆ ಅಂತ ಹೇಳ್ತಾರೆ ನಗರಸಭೆಯವರು ಎಲ್ಲ ರೋಡಿ ಜಾಮ್ ಆಗ್ಬಿಟ್ಟಿದ್ದಾರೆ ನಗರಸಭೆ ಅನ್ನೋದು ಅವ್ರಪ್ಪನ್ ಮನೆಯದು ಪಾಲಿಕೆ ಆಗ್ಬಿಟ್ಟಿದೆ ನಗರಸಭೆಯವ್ರದ್ದು ರೋಡಿಜೆ ಮಾಡ್ತಿದ್ದಾರೆ ದಬ್ಬಳಿಕೆ ಮಾಡ್ತಾ ಇದ್ದಾರೆ ದುಡ್ಡು ಕಟ್ಟಿಲ್ಲ ಅಂದ್ರೆ ಅಂಗಡಿ ಬಂದು ಮಾತ್ರ ಸೀಜ್ ಮಾಡ್ತೀವಿ ಅಂತ ಹೇಳ್ತಾರೆ ಕಾನೂನು ದುರುಪಯೋಗ ಪಡಿಸ್ಕೊಂತ ಇದ್ದಾರೆ ನಗರಸಭರು ಯಾವುದು ರಿಪೇರಿ ಐದು ವರ್ಷದಿಂದ ರಿಪೇರಿನೇ ಮಾಡಿಲ್ಲ ಮಾರ್ಕೆಟ್ ಹಾಲು ಬಿದ್ದೆ ಇದೆ ಬಿದ್ದೋದೇ ಹೊಸ ಮಾರ್ಕೆಟ್ ಕಟ್ಕೊಡ್ತೀನಿ ಅಂತ ಹೇಳ್ತಾರೆ ನೀರಿನ ವ್ಯವಸ್ಥೆ ಇಲ್ಲ ಬಹಳ ದೌರ್ಜನ್ಯಗಳಿದೆ ಏನು ಮಾಡ್ತೀರಲ್ಲಿ ಕೇಳಕ್ಕೆ ಹೋದ್ರೆ ಹೇಳಿ ನಮಗೆ ಡೋರ್ ಬಲ್ ಆಗ್ತಿದೆ ಲಾಕ್ ಮಾಡ್ತೀನಿ ಅಂತ ಎಲ್ಲ ದೌರ್ಜನ್ಯಗಳು ಆಗ್ಬಿಟ್ಟಿದೆ ಮಾರ್ಗ ಅವ್ರ ಮೊನ್ನೆ ಪಾಲಿಕೆ ಆಗ್ಬಿಟ್ಟಿದೆ ಪಬ್ಲಿಕ್ ಹೋಗಿ ಬಂದು ಕೇಳಿದ್ರೆ ಇನ್ನಾತಿ ಕೇಳಿದ್ರೆ ಮಾನವತೆಯೇ ಕೊಡಲ್ಲ ದುಡ್ಡು ಕಟ್ಟಿ ದುಡ್ಡು ಕಟ್ಟಿ ದುಡ್ಡು ಕಟ್ಟಿ ದುಡ್ಡು ಅಂತ ನೋಡಿದ್ರೆ ಏನೇನು ಮಾಡ್ಕೊಡಲ್ಲ ಗೌರ್ಮೆಂಟ್ ಭಾಳ ಇದಾಗಲ್ಲ ಒಂಥರ ನಡೋಸೆ ಅವ್ರಿಗೆ ಇನ್ನೊಮ್ಮೆ ಆಗ್ತಾ ಇದೆ ಕರೆಂಟ್ಗಳು ಸರಿ ಇಲ್ಲ ಅದ್ರಲ್ಲಿ ಸರಿ ಸರಿಯಲ್ಲ ನೋಡಿ ಎಲ್ಲ ಕಡೆ ಬಿದ್ದು ಮಾರ್ಕೆಟ್ ಮಟನ್ ಮಾರ್ಕೆಟ್ ಹೊಸ ಮಾರ್ಕೆಟ್ ಕಟ್ಟಿಯಾರೇ ಅದನ್ನ ಬಳಕೆ ಆಗ್ತಾ ಇರೋದು ಸಿಮೆಂಟ್ ಗೋಡೋನಿಗೆ ಬಳಕೆ ಆಗ್ತಾ ಇದೆ ಮತ್ ಯಾವ್ದಕ್ಕೂ ಬಳಕೆ ಇಲ್ಲ ಮೀನಿಗಿಲ್ಲ ಹಸಿ ಮೀನಿಲ್ಲ ಒಣ ಮೀನಿಲ್ಲ ಮಟನ್ ಇಲ್ಲ ಯಾವ್ದು ಇಲ್ಲ ಬರೀ ಸಿಮೆಂಟ್ ಗೋಡನಿಗೆ ಬಳಕೆ ಆಗ್ತಾ ಇದೆ ಕಟ್ಟಿ ಎಂಟು ವರ್ಷ ಆಯಿತು ಇನ್ನೂ ಓಪನ್ ಆಗಿಲ್ಲ ಸಿಮೆಂಟ್ ಗೋಡೋದು ಮಾಡ್ಕೊಂಡ್ಯಾರ ಇಲ್ಲಿ ನಾವು ಹೇಳಿದರೆ ಬರೀ ಎಮ್ ಎಲ್ ಎ ಅವ್ರಿಗೆ ಫೋನ್ ಮಾಡ್ರಿ ಅಂತಾರೆ ತಂದಿಲಿ ನಿಲ್ಸ್ಕೊಂಡು ಗಾಡಿಗಳು ಎಲ್ಲ ಮಟನ್ ಮೇಲೇ ಸಿಮೆಂಟ್ ಧೂಳು ಎಲ್ಲ ಎಲ್ಲ ಹಸಿ ವಸ್ತು ಮೇಲೆ ಮಟನ್ ಮೇಲೆ ಕೂಡಕ್ಕೆ ಬನ್ನಿ ಸಿಮೆಂಟ್ ಧೂಳು ಹೇಳಿದ್ರೆ ಅವರಿಗೆ ಅವ್ರಿಗೆ ಹೇಳ್ರಿ ಅಂತಾರೆ ಹೊರಗಡೆ ಎಲ್ಲ ಎಲ್ಲ ಕಾಮಗಾರಿಗೆ ನಡೀತಾ ಇತ್ತು ಇಲ್ಲಿಂದ ಸಪ್ಲೈ ಆಗ್ತಾ ಇದೆ ಆ ಕಡೆಯಿಂದ ಎಲ್ಲ ಸಿಮೆಂಟ್ ತಂದು ಇಲ್ಲಿ ಇಳಿಸಿ ಆಗಿದೆ ಲೋಡ್ ಮಾಡಿ ಇಲ್ಲಿಂದ ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ನಾವ್ ಹೇಳಿದ್ರೆ ಬರೀ ನಮ್ಗೆ ಊಟ ಹೇಳ್ತಾರೆ ಅವ್ರಿಗೆ ಹೇಳ್ರಿ ಇವ್ರಿಗೆ ಹೇಳ್ರಿ ಅಂತಾರ ನಾವ್ ಯಾರಿಗ ಹೇಳೋಣ ಯಾವ್ದೊಂದು ಓಪನ್ ಆಗಿಲ್ಲ ಬರಿ ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ನಿಮ್ಗೆ ಹಸಿರ ಮಾಡ್ಕೊಂಡ್ ಮಾಡಿಲ್ಲ ಸಿಮೆಂಟ್ ಗೋಡಂಬ ಮಾಡಿ ಇಲ್ಲಿಂದ ಸಪ್ಲೈ ಆಗ್ತಾ ಇದೆ ಸಿಮೆಂಟ್ ಎಲ್ಲ ಇಲ್ಲಿ ಇಳಿಸಿಕೊಂಡಿ ಕೆಲಸ ಮುಕ್ಕಲ್ ಭಾಗ ಆಗಿದೆ ಇನ್ನು ಕಾಲು ಭಾಗ ಕೆಲಸ ಕಾಲು ಭಾಗ ಕೆಲಸ ಆಗಕ್ಕೆ ಇನ್ನೊಂದು ಹತ್ತು ವರ್ಷ ಬೇಕದು ಆವಾಗ ಮಳಿಗೆ ಎಲ್ಲ ಲೀಕೇಜ್ ಮಳಿಗೆ ಎಲ್ಲ ಬಿದ್ದು ಈಗ ಮತ್ತೆ ಲೀಕೇಜ್ ಆಗಿ ಎಲ್ಲ ಒಳಗೆಲ್ಲ ಇದಾಗಿದೆ ಆ ಕಡೆಯಿಂದ ಪ್ಲಸ್ ಆಗಿದೆ ಕೆಲಸ ಎಲ್ಲ ಇಲ್ಲ ಯಾವುದು ಅದ್ರ ಬಗ್ಗೆ ಏನಂತ ತನಿಖೆ ಮಾಡಿ ಸ್ವಲ್ಪ ನಮ್ಮ ಬೇಗ ಒಳಗೆ ಸೇರ್ಸಕ್ಕಂತೂ ಅನುಕೂಲ ಮಾಡಿಕೊಡಿ ಶಾಸಕರು ಮುಖ್ಯ ಆದಷ್ಟು ಬೇಗ ನಮ್ಮ ಮಾತು ನಮ್ಮನ್ನು ಇದೆ ಲೀಕೇಜ್ ಆಗಿ ಡ್ಯಾಮೇಜ್ ಆಗಿದೆ ದುಡ್ಡೆಲ್ಲ ಅವ್ರಿಗೆ ಆಯ್ತು ಅರ್ಧ ಎಂಜಿನಿಯರಿಗೆ ಅರ್ಧ ಇವರಿಗೆ ಏನು ಸರಿ ಕೆಲಸ ಆಗಿಲ್ಲ ಯಾವ್ದು ಒಂಥರ ಗೋಡನ ಆಗಿಬಿಟ್ಟಿದೆ ಗೇಟ್ ಓಪನ್ ಮಾಡಿಕೊಟ್ರೆ ಬರೀ ಬೀರ್ ಬಾಟ್ಲಿ ಅದೆಲ್ಲ ಇತ್ತು ಅಷ್ಟೇ ಇಲ್ಲಿ ಆಯ್ತಾ ಕುಡುಕರಿಗೆ ಬರೋರಿಗೆಲ್ಲ ಕರೆಕ್ಟ್ ಆಗಿದೆ ಯಾವ್ದು ಅನುಕೂಲ ಆಗಿ ಮೀನ್ ಮಾರ್ಕೆಟ್ ಏನು ಅನುಕೂಲ ಮಾಡ್ಕೊಟ್ಟಿಲ್ಲ ಜಿಲ್ಲೆಯಲ್ಲಿ ಸಾಗರ ಕ್ಷೇತ್ರ ಸಾಗರ ನಗರ ಸಗ ನಗರ ಇಡೀ ರಾಜ್ಯದಲ್ಲೇ ಹೆಸರುವಾಸಿಯಾದಂಥ ಒಂದು ನಗರ ಆಗಿತ್ತು ಕಾಗೋಡ ತಿಮ್ಮಪ್ಪನವರು ಶಾಸಕರು ಸಚಿವರಾದಾಗ ಪ್ರ ಮಂತ್ರಿ ಆಗಲಿ ಸ್ಪೀಕರ್ ಆದಾಗಲೂ ಸಹ ಸಾಗರ ನಗರಸಭೆಯನ್ನು ಅವರು ಮರ್ತಿರಲಿಲ್ಲ ಪ್ರತಿ ತಿಂಗಳಿಗೆ ಎರಡು ಮೂರು ಸಲ ಅವರು ಬಂದು ನಗರಸಭೆಯ ಆಡಳಿತವನ್ನು ಗಮನಿಸ್ತಾಯಿದ್ರು ಏನೇನು ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದೆ ಅಂತ ಪ್ರತಿಯೊಂದು ಅಭಿವೃದ್ಧಿ ಕಾರ್ಯಗಳನ್ನು ಅವರು ನೋಡಿ ಪರಿಶೀಲನೆ ಮಾಡಿ ಉತ್ತಮ ಗುಣಮಟ್ಟದ್ದಾಗಬೇಕು ಬೇಗ ಕಾಮಗಾರಿ ಮುಗಿಬೇಕು ಅಂತ ಹೇಳಿ ತುಂಬ ಎಚ್ಚರ ವಹಿಸಿ ಮಾಡಿದ್ರು ಹಾಗಾಗಿ ಸಾಗರ ನಗರ ಸಾಗರ ಕ್ಷೇತ್ರ ಒಂದು ಒಳ್ಳೆಯ ಅಭಿವೃದ್ಧಿ ಆಗಿರ್ತಕ್ಕಂಥ ಕ್ಷೇತ್ರ ಅಂತ ಹೆಸರಾಗಿತ್ತು ಆದರೆ ಇತ್ತೀಚಿನ ದಿನಗಳಲ್ಲಿ ಇತ್ತೀಚೆಗೆ ನಮ್ಮ ಶಾಸಕರು ಮಾಜಿ ಶಾಸಕರು ಎರಡು ಜನ ಹಬ್ಬ ಅಂತ ಹೇಳಿ ಹಾಕಿ ಪೇಪರಲ್ಲೆಲ್ಲ ನೋಡಿದ್ವಿ ಹುಟ್ಟಿದಬ್ಬ ಆಚರಣೆ ಮಾಡ್ಕೊಳ್ಳಿ ಅವ್ರು ತೊಂದರೆ ಇಲ್ಲ ಆದರೆ ಪರಸ್ಪರ ಮಾತಾಡ್ಕೊಂಡಿದ್ದಾರೆ ನಾನೇನು ನೀನೇನು ಮಾಡಿಲ್ಲ ನಾನು ಮಾಡಿರೋದು ಅಂತ ಇವ್ರು ಹೇಳೋದು ಈಗಿನವರು ಅವರು ನೀನೇನು ಮಾಡಿಲ್ಲ ನಾ ಮಾಡಿದ್ದೀನಿ ಅಂತ ಹೇಳಿ ಹಿಂಗೆ ಕಚ್ಚಾಟ ಮಾಡ್ಕೊಂಡು ಇವತ್ತು ಅಭಿವೃದ್ಧಿ ಬಗ್ಗೆ ಆಡಳಿತ ಪಕ್ಷವಾಗಿ ಕಾಂಗ್ರೆಸ್ನವರು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ವಿರೋಧ ಪಕ್ಷ ಆಗಿ ಬಿ ಜೆ ಪಿಯವರು ಕೆಲಸ ಮಾಡ್ತಿಲ್ಲ ನೋಡಿ ಮೊನ್ನೆ ನಗರಸಭೆಯಲ್ಲಿ ಅಧ್ಯಕ್ಷರ ಚುನಾವಣೆ ನಡೆದಿದೆ ಈಗಾಗಲೇ ಗಲಾಟೆ ಆಗ್ಬಿಟ್ಟಿದೆ ಅಧ್ಯಕ್ಷ ಚುನಾವಣೆ ದಿನವೂ ಗಲಾಟೆ ಸ್ಥಾಯಿ ಸಮಿತಿ ಅಧ್ಯಕ್ಷರ ಚುನಾವಣೆನೂ ಗಲಾಟೆ ನಮಗೆ ಅವಕಾಶ ಎಲ್ಲ ಕೆಲಸ ಮಾಡಕ್ಕೆ ಬಿಡ್ತಿಲ್ಲ ಅಂತ ಪರಸ್ಪರ ಕಚ್ಚಾಟ ಮಾಡ್ತಕ್ಕಂಥ ಕಾಲಹರಣ ಮಾಡ್ತಕ್ಕಂಥದ್ದು ಒಂದು ಕಡೆ ನಡೀತಾ ಇದೆ ಇನ್ನೊಂದು ಕಡೆ ನೋಡಿ ಈಗ ಈಜು ಕಳೆದ ಚಿತ್ರಣವನ್ನು ತಾವು ಕಾರ್ಯವಾಗಿ ಮಾಡಿದ್ದೀರಿ ಈಜುಕೊಳ ಸಾಗರದಲ್ಲಿ ಸ್ವಿಮ್ಮಿಂಗ್ ಪೂಲ್ ಬೇಕು ಅಂತ ಭಾಳ ಜನರದ್ದು ಬೇಡಿಕೆ ಇತ್ತು ವಿಶ್ವವಿಖ್ಯಾತ ಜೋಗ ಜಲಪಾತದಲ್ಲಿ ರಾಷ್ಟ್ರ ಮಟ್ಟದ ಈಜುಕೊಳ ಇತ್ತು ಸುಮ್ಮನೆ ಹೋಟೆಲ್ ಐಷಾರಾಮಿ ಹೋಟೆಲ್ ಕಟ್ಟಕ್ಕೋಸ್ಕರ ಹೇಳ್ದೆ ಕೇಳಿದೆ ಅದನ್ನು ಆಡಳಿತ ವ್ಯವಸ್ಥೆ ಹೊಡೆದಾಕ್ಬಿಡ್ತು ಇವತ್ತು ಸಾಗರ ನಗರದಲ್ಲಿ ವಿಜಯನಗರದಲ್ಲಿ ಒಂದು ಒಳ್ಳೆ ಭಾಳ ಪ್ರಯತ್ನ ಪಟ್ಟು ಹಲವಾರು ಸರಿ ಯುವಜನ ಸೇವೆ ಇಲಾಖೆಯವ್ರನ್ನ ಸಂಪರ್ಕ ಮಾಡಿ ಆ ಮಂತ್ರಿಗಳಿಗೆ ಹೇಳಿ ಅವ್ರಿಗೆ ಬರೋಕ್ಕೆ ಹೇಳಿ ಈಜುಕೊಳವನ್ನು ಪ್ರಾರಂಭ ಮಾಡಿದ್ರು ಮಕ್ಕಳಿಗೆ ಯುವಕರಿಗೆ ಎಲ್ಲರಿಗೂ ಸಹ ಅದು ಭಾಳ ಚೆನ್ನಾಗಿ ಬಳಕೆ ಆಗ್ತಿತ್ತು ಇವತ್ತು ಅದು ಹಾಳು ಬಿದ್ದಿದೆ ನಮ್ಮ ಶಾಸಕರು ಹೇಳ್ತಾರೆ ನಾನು ಕಳೆದ ಚುನಾವಣೆಯಲ್ಲಿ ಅವ್ರ ಘೋಷಣೆ ಏನಿತ್ತಂದರೆ ಸಾಗರ ಹೊಸನಗರ ಕ್ಷೇತ್ರವನ್ನು ಮಾದರಿಯಾಗಿ ನಾನು ಮಾಡ್ತೀನಿ ಅಂತ ಮಾದರಿಯಾಗಿ ಒಂದು ಕ್ಷೇತ್ರ ಮಾಡ್ಬೇಕಾದ್ರೆ ಅಭಿ ನಡೀತಾ ಇರ್ತಕ್ಕಂಥ ಅಭಿವೃದ್ಧಿ ಕಾರ್ಯ ಹಾಳಾಗಬಾರ್ದು ಆಮೇಲೆ ಯಾವುದು ಇವತ್ತು ಸಾರ್ವಜನಿಕ ಸೇವೆಗೆ ಬಳಕೆ ಆಗಬೇಕಾದಂಥ ಕಟ್ಟಡಗಳಿದ್ದಾವೆ ಕೋಟ್ಯಂತ ರೂಪಾಯಿ ಖರ್ಚು ಮಾಡಿ ಕೋಟ್ಯಾಂತ ರೂಪಾಯಿ ಖರ್ಚು ಮಾಡಿರ್ತಕ್ಕಂಥ ಕೊಳ ಹಾಳು ಬಿದ್ದಿದೆ ಅದು ಯಾಕೆ ಹಾಳು ಬಿದ್ದಿದೆ ಅದಕ್ಕೆ ಏನು ಮಾಡಬೇಕು ಸರ್ಕಾರದಿಂದನೇ ತಕ್ಷಣ ಪ್ರಾರಂಭ ಮಾಡಬೇಕು ಅನ್ನೋ ಒಂದು ಕ್ರಮ ತಗೊಳ್ಳೋದಕ್ಕೆ ನಮ್ಮ ಶಾಸಕರು ವಿಫಲರಾಗಿದ್ದಾರೆ ನಮ್ಮ ನಗರಸಭೆ ಆಡಳಿತನೂ ವಿಫಲ ಆಗಿದೆ ಜೊತೆಗೆ ಇವತ್ತು ಮೀನ್ ಮಾರ್ಕೆಟ್ ನೋಡ್ತಾ ಇದ್ದರೆ ಸುಮಾರು ನಲವತ್ತ ಎಂಟು ಮಳಿಗೆಗಳು ಇವತ್ತು ಒಣ ಮೀನವರಿಗೆ ಹಸಿ ಮೀನವರಿಗೆ ಕಟ್ಟಿ ಇಲ್ಲಿ ಕೊಡಬೇಕು ಅಂತ ಹೇಳಿ ಭಾಳ ವಿಶೇಷವಾದ ಒಂದು ಕನಸುಗಳನ್ನು ಇಟ್ಕೊಂಡು ಕಾಗೋಡ್ ತಿಮ್ಮಪ್ಪನವರು ಈ ಕಟ್ಟಡವನ್ನು ನಿರ್ಮಾಣ ಮಾಡಿಸಿದ್ರು ಸುಮಾರು ಏಳೆಂಟು ವರ್ಷದಿಂದ ನಡೆದು ಈಗ ಸಂಪೂರ್ಣ ರೆಡಿಯಾಗಿದೆ ರೆಡಿ ಆದಮೇಲೆ ಓಪನ್ ಆಗ್ತಾ ಇಲ್ಲ ಈಗ ಓಪನ್ ಮಾಡಿಲ್ಲ ಉದ್ಘಾಟನೆ ಮಾಡೋದಕ್ಕೆ ಅದನ್ನು ಸರಿಯಾದ ಒಂದು ವ್ಯವಸ್ಥೆ ಮಾಡಿ ಉದ್ಘಾಟನೆ ಮಾಡಿ ಅದನ್ನ ಈ ನಮ್ಮ ಮೀನು ಮಾರ್ತಕ್ಕಂಥವ್ರಿಗೆ ಹಸಿ ಮೀನು ಒಣ ಮೀನು ಅವ್ರಿಗೆ ಬಳಕೆ ಮಾಡೋರಿಗೆ ಇವತ್ತು ಕೊಡದೇನೆ ಯಾರೋ ಕಾಂಟ್ರಾಕ್ಟ್ರು ಒಬ್ಬ ಸಿಮೆಂಟ್ ತಂದು ಲೋಡ್ ಗಟ್ಟಲೆ ಇಟ್ಟಿದ್ದಾನಂತೆ ಅದು ದೊಡ್ಡ ಲಾರಿ ಅಂತ ಸಿಕ್ಸ್ ವೀಲಾ ಅಂತಂದ್ರೆ ಹೇಳಿದ್ರಪ್ಪ ಹಾಲ್ ಟ್ವೆಲ್ ವೀಲ್ ಗಾಡಿಗಳಲ್ಲಿ ಸಿಮೆಂಟ್ ತಂದು ಸಿಮೆಂಟ್ ಗೋಡೌನ್ ಮಾಡೋದಕ್ಕೆ ಇವತ್ತು ಕಾಂಟ್ರಾಕ್ಟರ್ ಅದನ್ನು ಬಳಸ್ಕೊಳ್ತಿದ್ದಾರೆ ಅಂತ ಇಲ್ಲಿರ್ತಕ್ಕಂಥ ಎಲ್ಲ ಸಣ್ಣ ಪುಟ್ಟ ವ್ಯಾಪಾರಿಗಳು ತಮಗೆ ಗಮನಕ್ಕೆ ತಂದರು ಇದೇನು ತೋರಿಸುತ್ತೆ ಅಂದರೆ ಇದು ಸ ನಮ್ಮ ಆಡಳಿತ ವ್ಯವಸ್ಥೆಯಲ್ಲಿ ಬೇಜಾಬ್ದಾರಿತನ ಇದೆ ನಗರಸಭೆಯವರು ಮೇಂಟೈನ್ ಮಾಡಬೇಕಾಗಿತ್ತು ಅವ್ರು ನೋಡಲಿಲ್ಲ ಶಾಸಕರು ನಗರಸಭೆ ಅಧಿಕಾರ ಹಿಡಿಯ ರಾಜಕೀಯ ಅಧಿಕಾರ ಹಿಡ್ಕೊಂಡು ಪುಕ್ಕಟೆ ಪ್ರಚಾರಕ್ಕೆ ಬಯಸ್ತಾ ಇದ್ದಾರೆ ಹೊರತು ಕಟ್ಟುನಿಟ್ಟಾಗಿ ಆಡಳಿತ ವ್ಯವಸ್ಥೆಯನ್ನು ಜಾರಿ ತರ್ತಿಲ್ಲ ಅದಕ್ಕೋಸ್ಕರ ತಕ್ಷಣವೇ ನಮ್ಮ ಶಾಸಕರು ಇವತ್ತು ಹಿಂದೆ ಕಾಗೋಡ ತಿಮ್ಮಪ್ಪನವರು ವಿಶೇಷ ಪ್ರಯತ್ನಪಟ್ಟು ನಂತರದಲ್ಲಿ ಶಾಸಕರಾಗಿ ಬಂದವರು ಸಹ ಅದನ್ನೆಲ್ಲ ಆದಷ್ಟು ಪ್ರಯತ್ನಪಟ್ಟು ಇವತ್ತೇನು ಕಟ್ಟಡ ರೆಡಿಯಾಗಿ ನಿಂತಿದೆ ಈಜುಕೊಳ ಹಾಳಾಗಿ ಬಿದ್ದಿದೆ ಮೀನ್ ಮಾರ್ಕೆಟು ಇವತ್ತು ರೆಡಿಯಾಗಿ ಅದು ಸಿಮೆಂಟ್ ಗೋಡನ ಹಾಕಿ ಕಂಟ್ರಾಕ್ಟ್ರಿಗೆ ಬಳಕೆ ಮಾಡೋದಕ್ಕೆ ಒಬ್ಬ ಕಂಟ್ರಾಕ್ಟ್ರಿಗೆ ಕೊಟ್ಟಂಗೆ ಇವತ್ತು ಏನಾದರೂ ಲೀಜ್ಗೀಜ್ ಕೊಟ್ಟಿದ್ದಾರೆನೋ ನಗರಸಭೆಯವರು ನೋಡ್ಬೇಕು ಅಥವಾ ಇನ್ನೇನು ಯಾಕೆ ಈ ಥರ ಮಾಡ್ತಾ ಇದ್ದಾರೆ ಅಂತ ಈ ಬೇಜವಾಬ್ದಾರಿ ತನ ಮಾಡ್ತಾ ಅಂತ ಶಾಸಕರು ಈ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಭದ್ರಾಗಿದ್ದರೆ ನಮಗೆ ಸುಮ್ಮನೆ ಉತ್ತರ ಕೊಡೋದು ಬೇಡ ಅವ್ರ ಕಡೆಯವ್ರ ಕೆಲವರೆಲ್ಲ ಸುಮ್ಮನೆ ಕೂಡ ಶಾಸಕರು ಅಂದ್ಬಿಟ್ರೆ ಶಾಸಕರು ಅಂದರೆ ಯಾವುದೇ ಶಾಸಕರಾಗಲಿ ಮಂತ್ರಿ ಆಗಲಿ ಮುಖ್ಯಮಂತ್ರಿ ಆಗಲಿ ಪ್ರಧಾನಮಂತ್ರಿಗೆ ಈ ದೇಶಕ್ಕೆ ಗುತ್ತಿಗೆ ಕೊಟ್ಟಿರಲ್ಲ ಅವರು ಶಾಸಕರಾಗಿ ಅಧಿಕಾರದಲ್ಲಿದ್ದಾಗ ಐದು ವರ್ಷ ಒಳ್ಳೆಯ ಆಡಳಿತವನ್ನು ನಡೆಸಿ ಅಭಿವೃದ್ಧಿ ಮಾಡಿ ಅಂತ ಜನ ಅವರಿಗೆ ಮತ ಕೊಟ್ಟಿರ್ತಾರೆ ಅದನ್ನು ಎರಡು ವರ್ಷ ಆಗಿದೆ ಎರಡು ವರ್ಷ ಆದರೂ ಇದು ಹಾಳು ಬಿದ್ದಿದೆ ಈಜುಕೊಳ ಇವತ್ತು ರೆಡಿಯಾಗಿ ಸಾರ್ವಜನಿಕರಿಗೆ ಬಳಕೆ ಆಗಿಲ್ಲ ಅಂದರೆ ಇದು ಕ್ಷಮಿಸ್ಲಿಕ್ಕೆ ಆಗದೆ ಇರತಕ್ಕಂಥ ಅಪರಾಧ ಇವತ್ತು ಸಾಗರ ಕ್ಷೇತ್ರಕ್ಕೆ ಪ್ರಥಮ ರಾಜಕೀಯ ಪ್ರತಿನಿಧಿ ಕೆಲಸ ಮಾಡಬೇಕಾದವರು ಯಾರು ಶಾಸಕರು ಎರಡನೇವ್ರು ಯಾರು ಬರ್ತಾರೆ ನಮ್ಮ ನಗರಸಭೆ ಆಡಳಿತ ಬರುತ್ತೆ ಎರಡೂ ಇಬ್ಬರೂ ಸಹ ಇವತ್ತು ವಿಫಲರಾಗಿರೋದಕ್ಕೆ ಈಜುಕೊಳ ಮತ್ತು ಮೀನು ಮಾರುಕಟ್ಟೆ ಸುಮಾರು ನಲವತ್ತೆಂಟು ಮಳಿಗೆಗಳಿರ್ತಕ್ಕಂಥ ಮೀನು ಮಾರುಕಟ್ಟೆ ಇವತ್ತು ಬಂದಾಗಿ ಸಿಮೆಂಟ್ ಗೋಡನ್ನಾಗಿ ಇಟ್ಕೊಳ್ಳೋದಕ್ಕೆ ಒಬ್ಬ ಗುತ್ತಿಗೆದಾರರು ಬಳಸ್ಕೊಳ್ತಾ ಇದ್ದಾರೆ ಅಂದರೆ ಇದಕ್ಕಿಂತ ಇವತ್ತು ತಲೆ ತಗ್ಸ್ತಕ್ಕಂಥ ಒಂದು ಸಾರ್ವಜನಿಕ ಕ್ಷೇತ್ರದಲ್ಲಿ ನಾಚಿಕೆಗೇಡಂಥದ್ದು ಕೆಲಸ ಬೇರೆ ಒಂದಿಲ್ಲ ಆದರೂ ಶಾಸಕರು ತಕ್ಷಣವೇ ಗಮನ ಹರಿಸಿ ಇವತ್ತು ಅವರಿಗೆ ರಾಜ್ಯ ಮಟ್ಟದಲ್ಲಿ ಸಂಪುಟ ದರ್ಜೆ ಸ್ಥಾನಮಾನವನ್ನು ಸರ್ಕಾರ ಕೊಟ್ಟಿದೆ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ ಇವತ್ತು ಅದು ಕೇವಲ ಬಳಕೆ ಆಗೋದಕ್ಕೆ ಮಾತ್ರ ಅದರಿಂದ ಪ್ರಯೋಜನವನ್ನು ಏನು ಬರುತ್ತೆ ಅದನ್ನು ಬಳಸ್ತೇನೆ ಆ ಪವರನ್ನು ಆ ಅಧಿಕಾರನ ಇವನ್ನೆಲ್ಲ ಚೆನ್ನಾಗಿ ಮಾಡಿ ಇವತ್ತು ಅಭಿವೃದ್ಧಿ ಅತ್ತ ಇವತ್ತು ಕೆಲಸ ಮಾಡಬೇಕು ಅಂತ ಹೇಳಿ ನಾನು ಪಡಿಸ್ತೇನೆ ಜನರಿಗೆ ಅರ್ಥ ಆಗಬೇಕು ಜನರಿಗೆ ಅರ್ಥ ಆಗಬೇಕು ಯಾ ಆಮೇಲೆ ಜನನೂ ಸಹ ಅನ್ಯಾಯನ ವಿರೋಧ ಮಾಡೋದ್ರಲ್ಲಿ ಹಿಂದೆ ಬಿದ್ದು ಬಿಡಿಯಾದ ಯಾವ ಥರ ಆಗಿಬಿಡ ಜನ ಅಂದರೆ ಯಾರು ಹಿಂದಗಡೆಯಿಂದ ಒದ್ರೆ ಎಂಥದ್ದು ತಗುಲ್ತು ಅಂತ ಹೇಳೋ ಮಟ್ಟಿಗೆ ಜನನೂ ಸಹ ಸರ್ಕಾರ ತಮಗೆ ಬೇಕಾದಂಥ ಸೌಲಭ್ಯಗಳ ಬಗ್ಗೆ ಅನ್ಯಾಯದ ವಿರುದ್ಧ ಮಾತಾಡೋದಕ್ಕೆ ಹಿಂದೆ ಬೀಳಂಥ ಪ್ರವೃತ್ತಿ ಇವತ್ತೀನ ಜನಗಳಲ್ಲಿ ಹೆಚ್ಚಾಗಿದೆ ನಮ್ಮ ನಗರಸಭೆ ಆಡಳಿತನೂ ಹೊಸ ಅಧ್ಯಕ್ಷರು ಉಪಾಧ್ಯಕ್ಷರು ಬಂದಿದ್ದಾರೆ ವಿರೋಧ ಪಕ್ಷದವರು ಇದ್ದಾರೆ ಬರೀ ಕಚ್ಚಾಟ ಮಾಡೋಕ್ಕಲ್ಲ ನಿಮ್ಮ ಇಟ್ಟಿರೋದು ಅವ್ಯವಹಾರ ಮಾಡಿ ಭ್ರಷ್ಟಾಚಾರ ಮಾಡಿ ನಿಯಮಗಳನ್ನೆಲ್ಲ ಪಾಲನೆ ಮಾಡದೆ ಇವತ್ತು ಡಿ ಸಿ ಆಶ್ರಯ ಯೋಜನೆ ಪ್ರಕರಣದಲ್ಲಿ ಉನ್ನತ ಮಟ್ಟದ ತನಿಖೆ ಆಗಬೇಕು ಸಾಗರದಲ್ಲಿ ಅಂತ ಹೇಳಿದ್ದಾರೆ ಕೋಟ್ಯಾಂತರ ರೂಪಾಯಿ ಹಕ್ಕುಪತ್ರಗಳನ್ನೆಲ್ಲ ಡೂಪ್ಲಿಕೇಟ್ ಮಾಡಿ ಇವತ್ತು ನಗರಸಭೆ ಆಡಳಿತ ನಡೀತಿದೆ ಅಂತ ನಿಮ್ಮ ಮೀಡಿಯಾದಲ್ಲಿ ಬಂದಿದೆ ಇವತ್ತು ಬಂದಿದೆ ಹಾಗಾಗಿ ಸರ್ಕಾರನೇ ಇವತ್ತು ಡಿ ಸಿನೇ ಎನ್ಕ್ವೈರಿ ಮಾಡಿರಿ ಉನ್ನತ ಮಟ್ಟದ ತನಿಖೆಗೆ ಹಾಕಿರಿ ಅಂದರೆ ತನಿಖೆಗೆ ಹಾಕೋಕ್ಕೆ ನಗರಸಭೆ ಆಡಳಿತ ಹಿಂಜರಿದಿದೆ ಇವತ್ತು ನಗರಸಭೆ ಹಕ್ಕುಪತ್ರ ಎಲ್ಲರೂ ಒಯ್ದರು ಅಂದರೆ ಬ್ಯಾಂಕ್ಗಳಿಗೆ ಆಶ್ರಯದ್ದು ನೈಂಟಿ ಫೋರ್ ಸಿ ಆಮೇಲೆ ಸೇಲ್ ಸರ್ಟಿಫಿಕೇಟ್ಗಳನ್ನು ಒಯ್ದರೆ ಅನುಮಾನದಿಂದ ಬ್ಯಾಂಕ್ನವರು ಹಣಕಾಸು ಸಂಸ್ಥೆಯವರು ನೋಡ್ತಾರೆ ಸಾಗರದಲ್ಲಿ ಕೊಟ್ಟಿದ್ದಾರೆ ಅಂದರೆ ಅದು ಅನುಮಾನ ಇದೆ ಸರಿಯಾಗಿ ವೆರಿಫೈ ಮಾಡಬೇಕು ಇನ್ನಷ್ಟು ದಾಖಲೆ ತರ್ರಿ ಎಷ್ಟು ಜನಕ್ಕೆ ಮಂಜೂರಾಗಿದೆ ಅದೇ ಅಷ್ಟು ಪಡ್ಡಿ ಕೊಡ್ರಿ ಆಶ್ರಯ ಯೋಜನೆಗೆ ನಾವು ದುಡ್ಡು ಕೊಡಲ್ಲ ಮನೆ ಕಟ್ಟಕ್ಕೆ ನೈಂಟಿ ಫೋರ್ಸ್ ಇದಕ್ಕೆ ಕೊಡಲ್ಲ ಆ ಅವ್ಯವಹಾರ ಆಗಿದೆ ಅಂತ ತಿಳಿದು ಬಂದಿದೆ ಅಂತ ಅನುಮಾನ ಇವತ್ತು ಹಣಕಾಸು ಸಂಸ್ಥೆಗಳು ಪಡ್ತಿದ್ದಾರೆ ಇಡೀ ರಾಜ್ಯದಲ್ಲಿ ಹೆಸರುವಾಸಿಯಾದಂಥ ಸಾಗರ ಕ್ಷೇತ್ರದ ಆಡಳಿತ ನಗರಸಭೆ ಆಡಳಿತ ಮತ್ತು ಕ್ಷೇತ್ರದ ಆಡಳಿತ ಈ ಥರ ಹಿನ್ನಡೆ ಆಗಿರೋದನ್ನ ನಾನು ಸಹ ಒಬ್ಬ ಮಾಜಿ ಪುರಸಭಾ ಅಧ್ಯಕ್ಷನಾಗಿ ನಾನೇನು ಯಾವುದೇ ಪಾರ್ಟಿಯವನಲ್ಲ ಕಾಂಗ್ರೆಸ್ನೂ ಅಲ್ಲ ಬಿ ಜೆ ಅಲ್ಲ ನಾನು ಸಾಮಾನ್ಯ ಜನರಾಗಿ ನಾನು ಸಹ ನಾಲ್ಕು ಬಾರಿ ಪುರಸಭಾ ಸದಸ್ಯ ಆದವನು ಇಪ್ಪತ್ತೊಂದು ವರ್ಷ ಕೌನ್ಸಿಲರು ಮತ್ತು ಪುರಸಭೆ ಅಧ್ಯಕ್ಷನಾಗಿ ನಾಲ್ಕು ವರ್ಷ ಮಾಡಿದವನು ನನ್ನ ಅವಧಿಯಲ್ಲಿ ಇಡೀ ರಾಜ್ಯದಲ್ಲೇ ಬೆಂಗಳೂರು ವಿಭಾಗದಲ್ಲೇ ಮೊದಲನೇ ಬಹುಮಾನ ನಮ್ಮ ಆಡಳಿತಕ್ಕೆ ಬಂದಿತ್ತು ಆವಾಗ ಒಂದು ಟ್ರ್ಯಾಕ್ಟ್ರು ಮತ್ತು ಇದನ್ನು ನಮಗೆ ಬಹುಮಾನ ಆಗಿ ಜಯತ್ ಪಟೇಲರು ಮುಖ್ಯಮಂತ್ರಿ ಆದಾಗ ನಮ್ಮ ನಗರಸಭೆಗೆ ಬಂದಿತ್ತು ಯಾವಾಗಲೂ ಸಹ ನಮ್ಮ ಸಾಗರ ನಗರಸಭೆ ಬೆಂಗಳೂರು ವಿಭಾಗದಲ್ಲೇ ಪ್ರಥಮ ಸ್ಥಾನ ಪಡಿತಾ ಇತ್ತು ಈಗ ಆ ಅರ್ಹತೆ ಮತ್ತು ಅದನ್ನೆಲ್ಲ ಮಾಪನ ಮಾಡ್ತಕ್ಕಂಥ ವ್ಯವಸ್ಥೆ ಸರ್ಕಾರದಲ್ಲಿಲ್ಲ ಈಗೇನಾದ್ರೂ ಮಾಪನ ಮಾಡಿದ್ರೆ ಆ ಗೌರವ ಘನತೆ ಈ ನಮ್ಮ ಸ್ಥಳೀಯ ಆಡಳಿತಕ್ಕಿಲ್ಲ ಅನ್ನೋದು ಇವತ್ತು ಸರ್ಕಾರಕ್ಕೂ ಗೊತ್ತಾಗುತ್ತೆ ಇದರ ಬಗ್ಗೆ ಕ್ರಮ ತಗೊಳ್ಳದೇ ಇದ್ರೆ ಜನ ಸಂಘಟನೆ ಮಾಡಿ ಇವತ್ತು ಹೋರಾಟವನ್ನು ಮಾಡಬೇಕಾದಂಥ ಅವಶ್ಯಕ